ಆ ನಿನ್ನ ಮುದ್ದು ಮುಖ ಬೆಳದಿಂಗಳ ಚಂದ್ರನನ್ನು ಕೂಡ ನಾಚಿಸುವಂತಿದೆ. ಆ ನಿನ್ನ ಗಲ್ಲ ರಸಗುಲ್ಲ ಇದ್ದಾಗಿದೆ. ಆ ನಿನ್ನ ಕಣ್ಣುಗಳು ಆ ನಕ್ಷತ್ರವನ್ನು ಕೂಡ ಮೀರಿಸುವಂತಿದೆ. ರತ್ನ, ನೀ ನಿಜಕ್ಕೂ ಮುತ್ತಿನಂತ ರತ್ನ. ರತ್ನ, ರಾತ್ರಿ ಮಲಗಿದ್ರು ನೀನೇ ನನ್ ಕನ್ಸಲ್ ಬರ್ತೀಯ ರತ್ನ. ಓಹೋ
ಓಹೋ, ಏನು ಮನ್ಮಥವ್ರು ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಇದ್ದೀರಲ್ಲ, ಏನ್ ಸಮಾಚಾರ?
ವಾರೆ ವಾ ರತ್ನ, ಬಾ, ನಿನಗಾಗಿ ಕಾದಿರುವೆ.
ಹಾ ಸರಿ, ಎಲ್ಲ ಹೂವು
ಅದೇ ಮೇಡಮ್.
ಹಿಡ್ಕೊಂಡಿದ್ಯಾ? ಏನ್ ಕೈಯಲ್ಲಿ ಹೂವು?
ರತ್ನ,
ಹಾ
ನಿಮ್ಮಜ್ಜಿಗೆ
ಹಾ, ನಮ್ಮ ಅಜ್ಜಿಗ? ನಮ್ಮ ಅಜ್ಜಿ ಸತ್ತು ಯಾವ ಕಾಲ ಆಯ್ತು, ನಾನೇ ನೋಡಿಲ್ಲ ನಮ್ಮ ಅಜ್ಜಿನ.
ಮತ್ತೆ ಇನ್ನೇನು, ಈ ಹೂವು ನಿನ್ನಂತ ಸುಂದರವಾದ ಹುಡುಗಿಗೆ.
ಹಾ,
ಆ ಹುಡುಗಿ ನೀನೇ ತಾನೇ?
ಓ ಹೌದಾ ನನ್ ಚಿನ್ನ?
ಹೌದು ಕಣೆ, ರತಿಯಂತ ರತ್ನ.
ಹೌದಾ ನನ್ನ ಮನ್ಮಥ ರಾಜ?
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ನಾನು ಬಿಟ್ಬಿಡ್ತೀನಿ ಮೇಡಮ್ ಅವರೇ, ನಿಮ್ಮ ಮಾತಾಡಿ, ನಿಮ್ಮ ಮಾತು ಹೊಂಟೋಗಿ. ಆಹಾ ರತ್ನ, ಎಲ್ಲಿದೀಯಾ ನನ್ ಚಿನ್ನ, ನನ್ ಬೆಳ್ಳಿ? ಆಹಾ ಓಹೋ ಓಹೋ ಆಹಾ.
ನನ್ ಮಗನೇ, ಕಜ್ಜಿ ನಾಯಿ ನೆಕ್ತಂಗ್ ನೆಕ್ಕಾಕ್ಬಿಟ್ಟಿಲ್ಲ ನನ್ ಮೊಕ ಎಲ್ಲನೂ. ನಿನ್ಗೇನೋ ಬಂತು ಗ್ರಹಚಾರ? ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈ ಬೊಡ್ಡಿ ಡಾಕ್ಟರ್ ಮಾಡಿದ್ರೆ ಇಲ್ಲಿ ಬಂದ್ಬಿಟ್ಟು ರತ್ನ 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 ಅಂತ ಕೂತವನೆ. ನಡೇ ಬಡ್ಡಿ ಐದ, ನಿನ್ನ ನಮ್ಮೂರ್ ಪಸಂತಂಗೆ ಹೇಳ್ಬಿಟ್ಟು ಇಡ ಹೊಡಿಸ್ತೀನಿ ಸರೈತಿಯ. ಏ ರತ್ನ, ನಿಂತ್ಕೊಳ್ಳೆ.
ಅಯ್ಯಯ್ಯ, ನಿಂತೀನಿ, ಅದೇನು ಅಂತ ಹೇಳು.
ಅಲ್ಲ ಕಣಮ್ಮೆ, ಈ ಬಡ್ಡಿ ಬಂಗಾರಪ್ಪ ಅಂದ್ರ ಏನಂತ ತಿಳ್ಕೊಬಿಟ್ಟಿದ್ಯಾ?
ಆ ಹ್ಮ್ ಮೊದ್ಲು ಬಡ್ಡಿ ರೊಕ್ಕ.
ಮೊದ್ಲು ರೊಕ್ಕ ತೆಗಿ.
ಹಾ, ಅಯ್ಯಯ್ಯಯ್ಯಯ್ಯ, ರೊಕ್ಕ ರೊಕ್ಕ ಅಂತ ಯಾಕ್ರಿ ಸಾಯ್ತೀರಾ? ಇವತ್ತಲ್ಲ ನಾಳೆ ಕೊಡ್ತೀನಿ ಬಿಡಿ.
ಏ ನಿಮ್ಮವನ್, ನಾನ್ ಕೇಳ್ದಾಗೆಲ್ಲ ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಇದೆಯಲ್ಲ, ಆಗುದಿಲ್ಲ ಕಣಮೆ, ನಂಗೀಗ ದುಡ್ಡು ಕೊಡ್ಲೇಬೇಕು.
ಮಾ ಹ್ಮ್ ನಾ ಮಾವ, ಬಂಗಾರು ಮಾವ,
ಆ ಅಯ್ಯೋ
ನನ್ನ ಹತ್ರ ಇವಾಗ ನಿಮಗ್ ಕೊಡೋಣ ಅಂದ್ರೆ ರೊಕ್ಕನೇ ಇಲ್ಲ.
ಆ
ಇವತ್ತೆಲ್ಲ ನಾಳೆ ಕೊಡ್ತೀನಿ ಬಿಡು ಮಾವ.
ರತ್ನ, ನೀನು ಮಾವ ಅಂದೆಲ್ಲ, ಬಡ್ಡಿ ಮನ್ನಾ ಆಗೋಯ್ತು.
ಹ್ಮ್ ಹ್ಮ್
ನೀನು ಉಳ್ಕೊಂಡಿರೋದು ಅಸ್ಲು ಮಾತ್ರ.
ಹ್ಮ್ ಹ್ಮ್
ರತ್ನ, ರತ್ನ,
ಜಾಸ್ತಿ ಸೋರ್ಬೇಡ, ಅದೇನು ಅಂತ ಹೇಳು.
ರತ್ನ, ನಾನು ನಿನ್ನ ಇಟ್ಕೋಬೇಕು ಅಂತ ಇದೀನಿ.
ಹ್ಮ್
ಅಲ್ಲ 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 ಅಲ್ಲ, ಕಟ್ಕೋಬೇಕು ಅಂತ ಇದೀನಿ.
ಏನಂದೆ? ಹ್ಮ್ ಹೊಡಿತಲ್ಲಪ್ಪ ಲಾಟ್ರಿ. ಅಂತೂ ಇಂತೂ ಮುದಿ ಮುಂಡೆದು ನನ್ನ ದಾರಿಗೆ ಬತ್ತೈತೆ. ಬರ್ಲಿ ಬರ್ಲಿ, ಮಾಡ್ತೀನಿ.
ಏ ರತ್ನ, ಇದೇಲೆ ಮೆಂಗ್ ನಂಗ ತಿರ್ಗ ಯೋಚನೆ ಮಾಡ್ತಾ ಇದೀಯಾ?
ಆ ಏನೂ ಇಲ್ಲ, ನಿನ್ನನ್ನ ನಾನು ಮದ್ವೆ ಮಾಡ್ಕೋಬೇಕು ಅಂತಿದ್ದೀನಿ. ಆದ್ರೆ ನಂದು ಒಂದೇ ಒಂದ್ ಕಂಡೀಷನ್.
ಅದೇನ್ ಹೇಳ್ಬಿಡವ, ಕೇಳ್ಬಿಡ್ತೀನಿ.
ನ ನಾನ್ ನಿಮ್ಮನ್ನ ಮದ್ವೆ ಮಾಡ್ಕೋಬೇಕು ಅಂದ್ರೆ ಬಡ್ಡಿ ಕಾಸ್ನ, ನೀನ್ ಹೆಂಡ್ತಿ ಒಡವೆನ, ನೀನ್ ಹೊಲನ, ನೀನ ಮನೇನ ಎಲ್ಲ ನನ್ನ ಹೆಸರು ಮಾಡ್ಕೊಡ್ತೀನಿ ಅಂದ್ರೆ ಮಾತ್ರ ನಾನ್ ನಿಮ್ಮನ್ ಮದ್ವೆ ಆಗೋದು.
ಅಷ್ಟೇ ಚಿನ್ನ, ನೀನು ನನ್ನವಳಾದ್ಮೇಲೆ ನಂದೆಲ್ಲ ನಿಂದೆ.
ಅಷ್ಟೇ ಅಷ್ಟೇ. ಹ್ಮ್ ಏನ?
ಹಣ, ಒಡವೆ, ಗದ್ದೆ, ಜಮೀನು ಎಲ್ಲ ನಿಂದೆ.
ಆ ಕೊಡು ಮತ್ತೆ ಬರ್ದಿರೋದನ್ನ.
ಬರ್ಕೊಡ್ತೀನಿ.
ಆ
ನನ್ ಮಕ್ಕಳು ಪೇಪರ್ ಮೇಲೆ ಕೊಡ್ಲಿಲ್ವಲ್ಲ.
ಬಾ ಬಾ ಬಾ, ಬೇಡ ಕಣ.
ಹ್ಮ್
ನೋಡು, ಹಾಗಾದ್ರೆ ನಾಳೆ ಮದ್ವೆ ಗಂಡಿನ ತರ ರೆಡಿಯಾಗಿ ಹೂವಿನ ಹಾರ ತಗೊಂಡು ದೇವಸ್ಥಾನ ಹತ್ರ ಬಂದ್ಬಿಡು. ನಾನು ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಬರ್ನಾ?
ಸತ್ಯ ಏನಿಲ್ವಾ?
ಬರ್ತೀನಿ.
ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಏನ್ ಕಾಲ ಬಂತಪ್ಪ, ಅಪ್ಪ ಮಗ ಇಬ್ರು ಒಂದೇ ಗಾಡಿ ಡ್ರೈವರು. ನಮ್ಮ ಅಪ್ಪನ್ಗೆ ವಯಸ್ಸಾಗಿದ್ರು ಏನ್ ಆಡ್ತಾನ್ರೆ, ಏನ್ ಕುಣಿತಾನ್ರೆ. ಅಪ್ಪ ಅಪ್ಪ ಮದ್ವೆ ಆಗ್ತೀಯ ಮದ್ವೆ? ರತ್ನ ನನ್ನನ್ ಮದ್ವೆ ಆಗ್ತೀನಿ ಅಂತೇಳಿ ನಮ್ಮ ಅಪ್ಪನ ಜೊತೆ ಆಡ್ಕ ಕುಣಿತಾ ಇದೀಯಾ? ಕುಣಿ ಕುಣಿ, ಇನ್ನೊಂದ್ಸಲ ಸಿಕ್ಕು ಇನ್ ನಾ ವಿಚಾರಿಸ್ಕೊತೀನಿ. ಈ ಮನ್ಮಥನ ಬಾಣ ಎಂಥದ್ದು ಅಂತ ನಿನಗೆ ತೋರಿಸ್ತೀನಿ. ಅಪ್ಪ ಮದ್ವೆ ಆಗ್ತೀಯ ಮದ್ವೆ? ನಾ ಮಾಡ್ತೀನಿ ನೋಡು ನಿಂಗೆ ಸರಿಯಾಗಿ ಮದ್ವೆಯ.
ಭಾರತಿ,
ಹಾ ಮಾವ.
ನನಗೆ ಕೊಟ್ಟ ಮಾತಿನಂತೆ ಆ ಧರ್ಮನನ್ನ ಮನೆಯಿಂದ ಹೊರ ಹಾಕಿದೆ. ಮೆಚ್ಚಿದೆ ಈ ನಿನ್ನ ಗುಣಕ್ಕೆ.
ಮಾವ, ನಾನಿರೋದೇ ನೀವು ಹೇಳಿದ ಕೆಲ್ಸನ ಪೂರೈಸೋದಕ್ಕೆ. ನೀವ್ ಏನೇ ಕೆಲ್ಸ ಹೇಳಿದ್ರು ಆ ಕೆಲ್ಸನ ಮಾಡ್ಬೇಕಾಗಿರೋದು ನನ್ ಧರ್ಮ.
ನನ್ನ ಆಸೆ ನೆರವೇರೋ ದಿನ ಹತ್ತಿರ ಬಂದಾಯ್ತು ಭಾರತಿ. ಈ ಸುದಿನಕ್ಕಾಗಿ ನಾನು ಕಾಯ್ತಾ ಇದ್ದೆ.
ಮಾವ ಅಂದ್ರೆ ಏನು ಹೇಳ್ತಾ ಇದ್ದೀರಾ? ಯಾವ ಸುದಿನ, ಯಾವ ಟೈಮ್ ಹತ್ರ ಬರ್ತಿದೆ ಮಾವ?
ಭಾರತಿ, ನೀನು ಮಾಡಬೇಕಾದ ಕಾರ್ಯ ಇನ್ನೂ ಬಾಕಿ ಇದೆ.
ಏನು ನಾನ್ ಮಾಡ್ಬೇಕಾಗಿರೋ ಕಾರ್ಯ ಇನ್ನೂ ಇದೆಯಾ?
ಆ
ಏನ್ ಮಾವ? ಏನ್
ಈಗ ನೀನು ಮಾಡಬೇಕಾದ ಕಾರ್ಯ ಏನು ಗೊತ್ತೇ?
ಏನ್ ಮಾವ?
ಆ ವಿಧವೆ ಸೀತಾಳನ್ನ ಮನೆಯಿಂದ ಹೊರ ಹಾಕ್ಬೇಕು. ನೋಡು, ಈ ಫೋಟೋನ ಮುಂದೆ ಇಟ್ಕೊಂಡು ಮನೆಯಲ್ಲಿ ರಾಧಾ ಅಂತ ಎಬ್ಸು. ಅವಳನ್ನ ಈ ಮನೆಯಿಂದನೇ ಹೊರ ಹಾಕ್ಬೇಕು.
ಆಫ್ಟರ್ ಆಲ್ ಈ ಫೋಟೋ ಇಂದ ತಾನೆ. ನೋಡಿ ಮಾವ, ಇದನ್ನ ಇಟ್ಟು ಅವಳ ಜೀವನನೇ ಸರ್ವನಾಶ ಮಾಡೋದೇ ಈ ಭಾರತಿ ಕೆಲ್ಸ. ಇದ್ರ ಬಗ್ಗೆ ನೀವೇನ್ ಯೋಚನೆ ಮಾಡಬೇಡಿ. ಅವಳನ್ನ ಆದಷ್ಟು ಬೇಗ ಈ ಮನೆಯಿಂದ ಹೊರಗಡೆ ಹಾಕ್ಬೇಕು. ಅವಳು ನರಳಿ ನರಳಿ ಸಾಯ್ಬೇಕು, ಜೀವನ ಪರ್ಯಂತ ಕೊರಗ್ಬೇಕು ಅಂತ ಶಿಕ್ಷೆನೆ ಕೊಡೋದಕ್ಕೆ ಸಿದ್ಧಳಾಗಿದ್ದೀನಿ. ಈ ಫೋಟೋನ ಹೇಗಾದ್ರೂ ಮಾಡಿ ಮನೆಯಲ್ಲಿ ಇಟ್ಟು ಅವಳು ಅವಳು ಹೊತ್ತಿರುವ ಪಿಂಡಕ್ಕೆ ಕಾರಣ ಬೇರೆಯವರು ಅಂತ ಏನಾದ್ರೂ ತಪ್ಪು ಹೊರಿಸಿ ಅವಳನ್ನ ಆದಷ್ಟು ಬೇಗ ಈ ಮನೆಯಿಂದ ಹೊರಗಡೆ ಹಾಕ್ತೀನಿ. ಸರಿ ನಮ್ಮವ್ವ.
ಗಾಡ್.
ಏಯ್ ಸೀತಾ, ನೋಡ್ತಾ ಇರು, ಆದಷ್ಟು ಬೇಗ ನಿನಗೆ ಸರಿಯಾದ ಶಿಕ್ಷೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ಭಾರತಿನೇ ಅಲ್ಲ. ಪ್ರತಿ ಕ್ಷಣ ಸೇಡಿನ ಮೇಲೆ ಸೇಡನ್ನು ತೀರ್ಸ್ಕೊಳ್ಳೋ ಈ ಭಾರತಿ ಹಿಂದಲ್ಲ ನಾಳೆ ಇನ್ನ ಈ ಮನೆಯಿಂದ ಹೊರಗಡೆ ಹಾಕೋಳು. ಪ್ರತಿ ಕ್ಷಣ ನಿನ್ನ ನರಳಿ ನರಳಿ ಸಾಯೋ ತರ ಮಾಡ್ತೀನಿ. ನೀನ್ ಸಾಯೋ ತರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಭಾರತಿನೇ ಅಲ್ವೇ?
ಓನಾ ಸೀತಾ, ಸೀತಾ,
ಆ ಬಂದೆ ಅಣ್ಣ.
ಅದಕ್ಕೆ ಇಲ್ವೇನಮ್ಮ ಮನೇಲಿ?
ಇಲ್ಲ ಅಣ್ಣ, ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹಾ ಸೀತಾ, ಚಂದ್ರು ಕೆಲ್ಸಕ್ಕೆ ಸೇರಿದ್ಮೇಲೆ ನಿನ್ಗೇನು ತಂದ್ಕೊಡಕ್ಕಾಗಿಲ್ಲ ಅಂತೇಳಿ ಸೀರೆ ತಂದಿದ್ದಾನೆ, ಇಸ್ಕೊಳಮ್ಮ.
ಹೌದಮ್ಮ ಸೀತಾ, ತೆಗೆದುಕೊಳ್ಳಮ್ಮ ಸೀರೆನ.
ಅದ್ ಸರಿ ಅಣ್ಣ, ನಿನ್ ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ?
ಸೀತಾ, ಅನ್ಯಾಯ, ಧರ್ಮ, ಸತ್ಯ, ಅತ್ಯಾಚಾರವೇ ತಲೆ ಎತ್ತಿ ನಿಂತಿದೆ. ಭ್ರಷ್ಟಾಚಾರವೇ ನಡೆಯುತ್ತಿರುವ ಈ ಸಮಾಜದಲ್ಲಿ ಸಮಾಜಘಾತಕರನ್ನ ಸದೆ ಬಡಿಯುತ್ತೇನೆ. ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಪ್ರಯಾಣ ಮಾಡಿ ಈ ದೇಶದಲ್ಲಿ ನಡೆಯುವ ಅತ್ಯಾಚಾರವನ್ನು ಬಯಲಿಗೆಳೆಯುತ್ತೇನೆ. ನ್ಯಾಯ, ನೀತಿ, ಧರ್ಮದ ಲಾಠಿ ಹಿಡಿದು ಕರ್ತವ್ಯಕ್ಕೆ ಬದ್ಧನಾಗಿ ಸರ್ಕಾರದಿಂದ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ಹೆಸರು ಪಡೆಯುತ್ತೇನೆ.
ಸಂತೋಷ ಅಣ್ಣ, ತುಂಬಾ ಸಂತೋಷ. ಸರಿ ಬನ್ನಿ, ಊಟ ಮಾಡೋರಂತೆ.
ಆಯ್ತಮ್ಮ.